ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಅವರು ಜೈಲು ಪಾಲಾದ ಮೇಲೆ ಆಮ್ ಆದ್ಮಿ ಪಕ್ಷದ ವರಿಷ್ಠರು ಒಂದು ಮಾತನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಪದೇ ಪದೇ. ಏನಂತ? ಸುಬ್ರತೋ ರಾಯ್ ಅನ್ನುವಂಥ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ತಿಹಾರ್ ಜೈಲಿನಲ್ಲಿ ವಿಶೇಷ ಸೌಲಭ್ಯಗಳನ್ನು ಕೊಡಲಾಗಿತ್ತು, ಹಾಗೆ ನೀವು ಅರವಿಂದ್ ಕೇಜ್ರಿವಾಲ್ ಅವ್ರಿಗೂ ಸೌಲಭ್ಯಗಳನ್ನು ಕೊಡಬೇಕು, ತನ್ನ ಮೂಲಕ ಅವರು ದಿಲ್ಲಿ ರಾಜ್ಯದ ಸರ್ಕಾರವನ್ನು ಮುನ್ನಡೆಸಿಕೊಂಡು ಹೋಗಬಹುದು. ಸುಬ್ರತೋ ರಾಯ್ಗೆ ನೀವು ಸೌಲಭ್ಯವನ್ನು ಕೊಡಬಲ್ಲಿರಿ ಅಂದರೆ ಅರವಿಂದ್ ಕೇಜ್ರಿವಾಲ್ಗೆ ಯಾಕೆ ಕೊಡಬಾರದು ಅನ್ನುವುದು ಅವರ ಪ್ರಶ್ನೆ. ಇದರ ಕುರಿತಾಗಿ ಸುದೀರ್ಘವಾಗಿ ನಾನು ಸಂಶೋಧನೆ ಮಾಡಿ ಒಂದಷ್ಟು ಅಧ್ಯಯನ ಮಾಡಿ ನೋಡಿಕೊಂಡಾಗ ಬಂದಂಥ ಮಾಹಿತಿ. ಸುಬ್ರತೋ ರಾಯ್ ಅವರು ಇತ್ತೀಚೆಗೆ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಂಬೈನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದ ಸಂದರ್ಭದಲ್ಲಿ ನಾನೊಂದು ವಿಡಿಯೋವನ್ನು ಮಾಡಿದ್ದೆ. ಇದರ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಹಾಕಿದ್ದೀನಿ, ನೀವು ಅದನ್ನು ನೋಡ್ಕೋಬಹುದು. ಸುಬ್ರತೋ ರಾಯ್ ಯಾವ ರೀತಿ ಕೊನೆಯ ಕ್ಷಣದಲ್ಲಿ ನರಳಿದರು, ಸ್ವತಃ ಅವರ ಹೆಂಡತಿ ಸಪ್ನಾ ರಾಯ್ ಕೂಡ ಅವ್ರ ಜೊತೆ ಇರಲಿಲ್ಲ, ಮಕ್ಕಳಾದಂಥ ಸುಶಾಂತ ರಾಯ್ ಇರಲಿಲ್ಲ, ಸೀಮಂತ ರಾಯ್ನೂ ಇರಲಿಲ್ಲ. ಎಲ್ಲರೂ ಇವರು ಆಸ್ತಿ ಮಾಡಿ ದೊಡ್ಡ ದೊಡ್ಡ ಎಂಪೈರ್ ಕಟ್ಟಿದಂಥ ಸಂದರ್ಭದಲ್ಲಿ ಎಲ್ಲ ವಿಲಾಸಿ ಜೀವನದಲ್ಲಿ ಜೊತೆಗಿದ್ದರು. ಯಾವಾಗ ಈ ಮನುಷ್ಯ ಏಕಾಂಗಿ ಆಗಿಬಿಟ್ಟ, ಯಾವಾಗ ಈತನ ಮುಖದ ಮೇಲೆ ಮೊಕದ್ದಮೆಗಳು ಬೀಳಲಿಕ್ಕೆ ಶುರುವಾದವು, ಯಾವಾಗ ಈತ ತಿಹಾರ್ ಜೈಲು ಪಾಲಾದ ಸುಬ್ರತೋ ರಾಯ್ ಸಹಾರಾ ಗ್ರೂಪ್ನ ಮುಖ್ಯಸ್ಥ, ಆವಾಗ ಸ್ವತಃ ಆತನ ಹೆಂಡತಿ ಮತ್ತು ಮಕ್ಕಳು ಕೂಡ ಆತನ ಕೈ ಬಿಟ್ಬಿಡ್ತಾರೆ. ಒಂಟಿತನದಿಂದ ನರಳಿ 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 ಈತ ಕೊನೆಗೆ ಹೃದಯಾಘಾತದಿಂದ ನಿಧನರಾಗ್ತಾರೆ. ಅವರಿಗೆ ಹೈಪರ್ ಟೆನ್ಷನ್ ಇರುತ್ತೆ, ಡಯಾಬಿಟೀಸ್ ಇರುತ್ತೆ, ಮೆಲಗ್ನನ್ಸಿ ಇರುತ್ತೆ, ಕ್ಯಾನ್ಸರ್ ಇರುತ್ತೆ, ಎಲ್ಲ ಕಾಯಿಲೆಯಿಂದ ನರಳಿ ಒಂಟಿತನದಲ್ಲಿ ಕೊನೆಗೆ ಏಕಾಂಗಿಯಾಗಿ ಸತ್ತು ಹೋಗ್ಬಿಡ್ತಾರೆ. ಆದರೆ ಅವ್ರಿಗೆ ವಿಶೇಷ ಸೌಲಭ್ಯ ಕೊಟ್ಟಿದ್ರಲ್ಲ, ಅದ್ರ ಕುರಿತಾಗಿ ಎಲ್ಲಿಯೂ ನಿಮಗೆ ಮಾಹಿತಿ ಇಲ್ಲಿವರೆಗೂ ಯಾರು ಕೊಟ್ಟಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾಗಿತ್ತು ವಿಷಯ, ಅದು ಬಹಳ ಮುಖ್ಯವಾದದ್ದು. ಯಾವ ಕಾರಣಕ್ಕೆ ತಿಹಾರ್ ಜೈಲಿನಲ್ಲಿ ಇವರಿಗೆ ಸ್ಪೆಷಲ್ ಸೆಲ್ ಕೊಡಲಾಯಿತು, ಯಾಕಾಗಿ ಇವರಿಗೆ ವಿಶೇಷ ಸ್ಥಾನಮಾನ ನೀಡಲಾಯಿತು? ಈ ಮನುಷ್ಯ ಸಹಾರಾ ಚಿಟ್ ಫಂಡ್ ಅಂತ ಮಾಡ್ತಾರೆ. ಸಹಾರಾ ಚಿಟ್ ಫಂಡ್ ಮಾಡಿ ಜನಸಾಮಾನ್ಯರಿಂದ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ. ಸಣ್ಣ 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 ಪಾಪ ಬಡವರು, ನೌಕರದಾರರು ತಮ್ಮ ಬರುವಂಥ ಸಣ್ಣ ಸಂಬಳದಲ್ಲಿಯೇ ಒಂದಷ್ಟು ದುಡ್ಡನ್ನು ಎತ್ತಿಟ್ಟು ಹೇಗಾದರೂ ಮಾಡಿ ನಮ್ಮ ಭವಿಷ್ಯಕ್ಕಾಗತ್ತೆ ಅಂತ ಈ ಸಹಾರಾ ಗ್ರೂಪ್ನಲ್ಲಿ ದುಡ್ಡನ್ನು ತೊಡಗಿಸಿರ್ತಾರೆ. ಹಾಗೆ ತೊಡಗಿಸಿದಂಥ ಕಂಪ್ನಿ ಸೆಬಿಯ ರೂಲ್ಸ್ ವಯಲೇಷನ್ ಮಾಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ವಂಚನೆ ಮಾಡಿದೆ, ಬಂಡವಾಳದಾರರಿಗೆ ಎಲ್ಲರಿಗೂ ಬ ವಂಚನೆ ಮಾಡಿದ ದುಡ್ಡನ್ನು ಹೂಡಿಕೆದಾರರಿಗೆ ವಂಚನೆ ಮಾಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಇವ್ರ ಮೇಲೆ ಮೊಕದ್ದಮೆ ದಾಖಲಾಗುತ್ತೆ. ಅಷ್ಟೊತ್ತಿಗೆ ಇವ್ರು ಯಾವ ಮಟ್ಟಿಗೆ ಬೆಳೆದ್ಬಿಟ್ಟಿರ್ತಾರೆ ಅಂದರೆ ಸಹಾರಾ ಏರ್ಲೈನ್ಸ್ ಅಂತ ಮಾಡಿರ್ತಾರೆ, ಸಹಾರಾ ಕ್ರಿಕೆಟ್ ಅಂತ ಶುರು ಮಾಡಿರ್ತಾರೆ, ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸ್ತಾ ಇರ್ತಾರೆ. ಆಂಬಿ ವ್ಯಾಲಿ ಅನ್ನುವಂಥ ಅತಿ ದೊಡ್ಡದಾದಂಥ ಊರನ್ನು ಈ ಪನ್ವೇಲ್ ಇದೆಯಲ್ಲ, ಪುನಾದಿಂದ ಮುಂಬೈ ಹೋಗುವಾಗ ಅದರ ಹತ್ರ ಖಂಡಾಲ ಘಾಟಿನ ಕೆಳಗಡೆ ಒಂದು ದೊಡ್ಡದಾದಂಥ ಊರನ್ನೇ ಕಟ್ಬಿಡ್ತಾರೆ. ಇವರು ಸಹಾರಾ ಶ್ರೀ ಅಂತ ಕರ್ಸ್ಕೊತಾ ಇರ್ತಾರೆ ಇವರು ಸುಬ್ರತೋ ರಾಯ್.
ಆಮೇಲೆ ಅಷ್ಟೇ ಅಲ್ಲ, ಸಹಾರಾ ಟಿ ವಿ ಅಂತ ಟಿ ವಿ ಚಾನಲ್ ಮಾಡ್ತಾರೆ, ಸಹಾರಾ ಒನ್ ಅಂತ ಮಾಡ್ತಾರೆ, ಸಹಾರಾ ಪತ್ರಿಕಾ ಅಂತ ಮಾಡ್ತಾರೆ. ಮಾಡಲಾರದ ಉದ್ಯೋಗಗಳೇ ಇಲ್ಲ. ಇಡೀ ಭಾರತ ದೇಶಾದ್ಯಂತ ಸಹಸ್ರಾರು ಏಜೆಂಟರನ್ನು ನೇಮಿಸ್ತಾರೆ. ನೇಮಿಸಿ ಹೂಡಿಕೆದಾರರಿಂದ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಬನ್ನಿ ಅಂತ ದುಡ್ಡನ್ನು ತರಿಸ್ತಾ ಇರ್ತಾರೆ. ಆ ಹೂಡಿಕೆದಾರರಿಂದ ದುಡ್ಡು ತರುವಂಥ ಏಜೆಂಟ್ರೇನಿದ್ದಾರೆ ಅವ್ರಿಗೆ ಅಲ್ಪ ಸ್ವಲ್ಪ ಕಮಿಷನ್ ಕೊಡೋದು, ಆ ದುಡ್ಡನ್ನೆಲ್ಲ ತೆಗೆದುಕೊಂಡೋಗಿ ತಮ್ಮ ತಮ್ಮ ಬೇರೆ ಬೇರೆ ವ್ಯವಹಾರಗಳಿಗೆ ಇವರು ತೊಡಗಿಸ್ಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಇವ್ರ ಮೇಲೆ ಯಾವಾಗ ದುಡ್ಡನ್ನು ಸರಿಯಾಗಿ ವಾಪಸ್ ಕೊಡೋದಿಲ್ಲ ಹೂಡಿಕೆದಾರರಿಗೆ, ಯಾವಾಗ ಇವರು ಸೆಬಿ ರೂಲನ್ನು ವಯಲೇಟ್ ಮಾಡ್ತಾರೋ ಆವಾಗ ಇವ್ರ ಮೇಲೆ ಮೊಕದ್ದಮೆ ಬೀಳುತ್ತೆ. ಇವರು ತಿಹಾರ್ ಜೈಲು ಪಾಲಾಗ್ತಾರೆ. ಜೈಲು ಪಾಲಾಗಿದ್ದು ಮಾರ್ಚ್ ನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ತಿಹಾರ್ ಜೈಲು ಹೋಗ್ತಾರೆ. ಅದಾದಮೇಲೆ ಇವರು ಬೇಲ್ಔಟ್ ಆಗಲಿಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಸೆಬಿಗೆ ಕಟ್ಟಬೇಕಾಗತ್ತೆ, ಸ್ಟಾಕ್ ಎಕ್ಸ್ಚೇಂಜ್ಗೆ ಕಟ್ಟಬೇಕಂತ ಸಂದರ್ಭದಲ್ಲಿ ಇವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಬ್ರತೋ ರಾಯ್ ಅವರು ಹೇಳ್ತಾರೆ, ನೋಡಿ ನನ್ನ ಜೈಲಿನಲ್ಲಿ ಕೂಡಿಸಿದ್ದೀರಾ ನೀವು, ನಾ ಜೈಲಿನಲ್ಲಿ ಕೂ ನನಗೆ ಬೇಕಾದಷ್ಟು ಆಸ್ತಿಗಳಿದ್ದಾವೆ, ನಂದು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಹೋಟೆಲ್ಗಳಿದ್ದಾವೆ, ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ನನ್ನ ಹೋಟೆಲ್ಗಳಿದ್ದಾವೆ, ಲಖನೌನಲ್ಲಿ ಹೋಟೆಲ್ ಇದೆ, ಪ್ರಾಪರ್ಟಿಗಳಿದ್ದಾವೆ, ರೆಸಾರ್ಟ್ಗಳಿದ್ದಾವೆ. ಇದನ್ನೆಲ್ಲ ಮಾರಾಟ ಮಾಡಿದರೆ ನಾನು ದುಡ್ಡನ್ನು ವಾಪಸ್ ಕೊಡ್ಬೋದು, ಹೂಡಿಕೆದಾರರಿಗೂ ಕೊಡ್ಬೋದು, ಸೆಬಿಗೂ ಹತ್ತು ಸಾವಿರ ರೂಪಾಯಿ ದುಡ್ಡು ಹತ್ತು ಸಾವಿರ ಕೋಟಿ ರೂಪಾಯಿ ದುಡ್ಡು ಕಟ್ಬೋದು. ಈ ಹತ್ತು ಸಾವಿರ ಕೋಟಿಯನ್ನು ಹೇಗೆ ಸ್ಪ್ಲಿಟ್ ಮಾಡಿರ್ತಾರೆ ಅಂದರೆ, ಹತ್ತು ಸಾವಿರ ಕೋಟಿಲಿ ಐದು ಸಾವಿರ ಕೋಟಿಯನ್ನು ನೀವು ನಗದನ್ನು ಸೆಬಿಗೆ ಕಟ್ಟಬೇಕು ದುಡ್ಡು ಡೆಪಾಸಿಟ್ ಅಂಥೇಳಿ. ಇನ್ನು ಐದು ಸಾವಿರ ಕೋಟಿ ಏನಿದೆಯಲ್ಲ ಅದನ್ನ ನೀವು ಬ್ಯಾಂಕ್ ಗ್ಯಾರಂಟಿ ಕೊಟ್ಟರೆ ಸಾಕು. Subrataroy ಹೇಳ್ತಾರೆ, ನನಗೆ ಹತ್ತು ಸಾವಿರ ಕೋಟಿ ದುಡ್ಡು ಕಟ್ಟೋದೇನು ದೊಡ್ಡ ವಿಷಯವೇ ಅಲ್ಲ, ಆದರೆ ನೀವು ಜೈಲು ಒಳಗಡೆ ಕೂಡಿಸಿದಿರಿ, ಒಳಗಡೆ ಕ್ಲೈಂಟ್ಗಳು ಬರೋಕ್ಕಾಗಲ್ಲ, ನಾನು ಹೊರಗಡೆ ಹೋಗಿ ವ್ಯಾಪಾರ ಮಾಡೋಕ್ಕಾಗಲ್ಲ, ನನ್ನ ರಿಯಲ್ ಎಸ್ಟೇಟ್ ಪ್ರಾಪರ್ಟಿಗಳನ್ನ ಮಾರಬೇಕು ಅಂದ್ರೆ ನನ್ನ ಬಳಿ ನನಗೆ ಓಡಾಡಲಿಕ್ಕೆ ವ್ಯವಸ್ಥೆ ಇರಬೇಕು, ನಾನು ಹೊರಗೆ ಬಿಡ್ತಾ ಇಲ್ಲ, ನೀವು ಜಾಮೀನು ಕೊಡ್ತಾ ಇಲ್ಲ, ಏನಿಲ್ಲ, ನಾನು ಯಾವ ರೀತಿ ದುಡ್ಡನ್ನು ಕಟ್ಟೋದು ಅಂತ ಅಂಗಲಾಚಲಿಕ್ಕೆ ಶುರು ಮಾಡ್ತಾರೆ. ಆ ಕೋರ್ಟು ಒಂದು ವಿಶೇಷ ಪ್ರಾವಧಾನವನ್ನು ಮಾಡ್ತೀವಿ, ಒಂದು ಸೌಲಭ್ಯವನ್ನು ಮಾಡಿಕೊಡುತ್ತೆ. ಹಾಗಾದರೆ ನಿಮಗೆ ಮಾನವೀಯತೆ ಆಧಾರದ ಮೇಲೆ ನಿಮ್ಮ ಜೈಲಿನಲ್ಲಿ ಒಂದು ಸ್ಪೆಷಲ್ ಸೆಲ್ ಮಾಡಿಕೊಡ್ತೀವಿ. ಆ ಸೆಲ್ನಲ್ಲಿ ನೀವಿಬ್ಬರು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ನ ಮತ್ತು ಇಬ್ಬರು ಸಹಾಯಕರನ್ನು. ಟೆಕ್ನಿಕಲ್ ಎಕ್ಸ್ಪರ್ಟ್ ಯಾರಂತಂದರೆ ಲ್ಯಾಪ್ಟಾಪು ಮತ್ತು ನಿಮ್ಮ ಡೆಸ್ಕ್ಟಾಪ್ಗಳನ್ನು ಆಪ್ರೇಟ್ ಮಾಡಿ ಎಲ್ಲ ಮೇಲ್ಗಳು ಕಳಿಸ್ಲಿಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಆಗುವಂಥ ಇಬ್ಬರು ಸಿ ಇಬ್ಬರು ಟೆಕ್ನಿಕಲ್ ಹ್ಯಾಂಡ್ಸು ಮತ್ತು ಇಬ್ಬರು ನಿಮ್ಮ ಸಹಾಯಕರು ಅಂತ ಕೊಡ್ತೀವಿ. ಅವ್ರನ್ನ ಇಟ್ಕೊಂಡು ನೀವು ಎರಡು ಲ್ಯಾಪ್ಟಾಪು, ಎರಡು ಡೆಸ್ಕ್ಟಾಪು, ಒಂದು ಮೊಬೈಲ್ ಫೋನು, ಒಂದು ಲ್ಯಾಂಡ್ಲೈನು, ಹವಾನಿಯಂತ್ರಿತ ರೂಮು ಮತ್ತು ಸಂದರ್ಶಕರು ಯಾರ್ಯಾರು ಬರ್ತಾರಂತಾರೆ ಅದರ ಪಟ್ಟಿಯನ್ನು ನೀವು ನಮಗೆ ಕೊಡಬೇಕು. ಬೆಳಗ್ಗೆ ಆರರಿಂದ ರಾತ್ರಿ ಎಂಟರವರೆಗೂ ನೀವು ಈ ರೀತಿ ಆಪ್ರೇಟ್ ಮಾಡ್ಬೋದು. ನಿಮಗೊಂದು ಕಾನ್ಫರೆನ್ಸ್ ರೂಮ್ ಅರೇಂಜ್ ಮಾಡಿಕೊಡ್ತೀವಿ, ಅದು ಸಂಪೂರ್ಣವಾಗಿ ಹವಾನಿಯಂತ್ರಿತವಾಗಿರುತ್ತೆ. ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ಲವನ್ನೂ ದಾಖಲೆ ಮಾಡಲಿಕ್ಕೆ ನಾವು ಸಿ ಸಿ ಟಿ ವಿ ಫೆಸಿಲಿಟಿಯನ್ನು ಮಾಡ್ತೀವಿ. ಆ ಸಿ ಸಿ ಟಿ ವಿ ಫೆಸಿಲಿಟಿಯ ಮೂಲಕ ಇಲ್ಲೇನು ಒಳಗಡೆ ನೀವು ಬೇರೆ ಯಾವುದೇ ರೀತಿಯಾದಂಥ ಕಾನೂನಿನ ವಿರೋಧವಾದಂಥ ಕೆಲಸಗಳನ್ನು ಮಾಡಬಾರದು. ಆದ್ದರಿಂದ ನಿಮ್ಮ ಮೇಲೆ ನಿಗಾವಣೆ ಇಡಲಿಕ್ಕೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ನಾವು, ಮಾಡಿಕೊಡ್ತೀವಿ ಅಂತ ಆ ರೀತಿ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ದುಡ್ಡನ್ನು ಕಟ್ಸ್ಕೋತಾರೆ. ಅದಕ್ಕೆ ದುಡ್ಡನ್ನು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ಈತ ಭರಿಸಬೇಕಾಗತ್ತೆ. ಸಹಾರಾ ಗ್ರೂಪ್ ಕಂಪ್ನಿಯಿಂದ ದುಡ್ಡನ್ನು ಕಟ್ಟಲಾಗತ್ತೆ. ಆಗಸ್ಟ್ ಒಂದು ಎರಡು ಸಾವಿರದ ಹದಿನೈದರಿಂದ ನವೆಂಬರ್ ಹನ್ನೊಂದರವರೆಗೂ ಈತ ಈ ರೀತಿ ವಿಶೇಷ ಸೆಲ್ನಲ್ಲಿರ್ತಾರೆ. ಎಲ್ಲ ಸೌಲಭ್ಯ ಇರುವಂಥದ್ದು. ಯಾರಾದರೂ ಕ್ಲೈಂಟ್ ಬಂದರೆ ಮಾತಾಡೋದು, ಮಾತಾಡಿ ಡೀಲ್ಗಳನ್ನು ಕುದುರಿಸೋದು, ಒಂದು ವಿಡಿಯೋ ಕಾನ್ಫರೆನ್ಸಿಂಗ್ ಫೆಸಿಲಿಟಿಗಳು ಇಟ್ಕೊಂಡಿರ್ತಾರೆ, ಸೆಲ್ ಫೋನ್ಗಳನ್ನು ಬಳಸ್ತಾ ಇರ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಯುನೈಟೆಡ್ ಕಿಂಗ್ಡಮ್ಮು, ಯು ಎಸ್ನಲ್ಲಿರುವಂಥ ಕ್ಲೈಂಟ್ಗಳ ಜೊತೆ ಮಾತುಕತೆ ನಡೆಸೋದು, ವ್ಯವಹಾರವನ್ನು ಕುದುರಿಸೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಈತನಿಗೆ ಮಾಡಿಕೊಡಲಾಗಿರುತ್ತೆ. ಮತ್ತು ಅದಕ್ಕೆ ಫೀಸನ್ನು ವಹಿಸಲಾಗುತ್ತೆ. ಅದರ ಎಲೆಕ್ಟ್ರಿಸಿಟಿ, ಮೇಂಟೆನೆನ್ಸು, ಅಲ್ಲಿ ಬರುವಂಥ ಆಹಾರ, ಕಾಫಿ, ಟೀ ಎಲ್ಲದರದ್ದು ಸೇರಿ ಬಿಲ್ಲನ್ನು ಇವರಿಗೆ ಒಂದು ಕೋಟಿ ಎಪ್ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗಳ ಬಿಲ್ಲನ್ನು ಇವರಿಗೆ ಹಾಕಲಾಗುತ್ತೆ. ದುಡ್ಡನ್ನು ವಸೂಲಿ ಮಾಡ್ತಾರೆ. ಅಷ್ಟು ಆರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೊಡಲಿಲ್ಲ ಅಂತ ದೊಡ್ಡದಂಥ ಹಗರಣ ಆಗ್ತದೆ. ಮುಂದೆ ಈತನ್ನು ನವೆಂಬರ್ ಹನ್ನೊಂದನೇ ತಾರೀಕುವರೆಗೂ ಇದು ಈತನಿಗೆ ಫೆಸಿಲಿಟಿ ಇರುತ್ತೆ. ನವೆಂಬರ್ ಹನ್ನೆರಡರಿಂದ ಈತನನ್ನು ಮತ್ತೆ ಸಾದಾ ಸೆಲ್ಗೆ, ಮುಂಚೆ ಹೇಗೆ ಬ್ಯಾರಕ್ನಲ್ಲಿ ಇರ್ತಿದ್ರೋ ಹಾಗೆ ಈತ ಮತ್ತು ಈತನ ಇಬ್ಬರು ಡೈರೆಕ್ಟರ್ಗಳನ್ನ ಅಲ್ಲಿಗೆ ವಾಪಸ್ ಕಳಿಸಲಾಗುತ್ತೆ. ಯಾವುದೇ ಸೌಲಭ್ಯಗಳು ಇರುವುದಿಲ್ಲ. ಇದು ಸುಬ್ರತೋ ರಾಯ್, ಸಹಾರಾ ಗ್ರೂಪ್ನ ಮುಖ್ಯಸ್ಥ, ಸಹಾರಾಶ್ರೀ ಅಂತ ಕರೆಸ್ಕೊಂಡಿರುವಂಥ ಸುಬ್ರತೋ ರಾಯ್ಗೆ ದಕ್ಕಿದಂಥ ವ್ಯವಸ್ಥೆ. ಒಂದೇ ಕಾರಣಕ್ಕೆ ಹೂಡಿಕೆದಾರರಿಗೆ ದುಡ್ಡು ವಾಪಸ್ ಹೋಗಲಿ, ಈ ದೇಶದ ಲಕ್ಷಾಂತರ ಜನ ಬಡವರು ಇದರಲ್ಲಿ ದುಡ್ಡನ್ನು ತೊಡಗಿಸಿದ್ದಾರೆ, ಸೆಬಿಗೆ ಈತ ದುಡ್ಡು ಕಟ್ಟಲಾರದೆ ಇಲ್ಲೇ ಕೂತ್ಬಿಟ್ರೆ ಅಷ್ಟೂ ಜನ ಸಮಸ್ಯೆಗೆ ಸಿಲುಕಿ ಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಮಾಡಿದಂಥದ್ದು. ಆಮೇಲೆ ಸುಪ್ರೀಂ ಕೋರ್ಟೆ ಮುಂದೆ ನವೆಂಬರ್ ಹನ್ನೆರಡಕ್ಕೆ ವಾಪಸ್ ನಾರ್ಮಲ್ ಸೆಲ್ಲಿಗೆ ಇವ್ರನ್ನ ಕಳಿಸ್ಬಿಡಿ ಅಂತ ವಾಪಸ್ ಸೆಲೆ ಹಾಕತ್ತೆ. ಅದಾದಮೇಲೂ ಜೈಲಿನಲ್ಲಿರ್ತಾರೆ. ಹೊರಗಡೆ ಬಂದ ಮೇಲೆ ಇವರಿಗೆ ಆರೋಗ್ಯ ಇನ್ನಿಲ್ಲದ ಹಾಗೆ ಚಿಂತಾಜನಕ ಸ್ಥಿತಿ ಬರುತ್ತೆ. ಇವರಿಗೆ ಮೆಲಗ್ನನ್ಸಿ ಇಶ್ಯೂ, ಕ್ಯಾನ್ಸರ್ ಆಗುತ್ತೆ. ಅದ್ರ ಜೊತೆ ಹೈ ಹೈಪರ್ ಟೆನ್ಷನ್ನು, ಶುಗರು ಎಲ್ಲ ಸೇರ್ಕೊಳ್ಳುತ್ತೆ. ಆಸ್ಪತ್ರೆಯಲ್ಲಿ ಹೆಚ್ಚು ಸಮಯ ಕಳೀತಾರೆ. ಯಾರೂ ಇವ್ರ ಜೊತೆ ಇರೋದಿಲ್ಲ. ಹೇಳಿದ್ನಲ್ಲ, ಅವ್ರ ಪತ್ನಿ ಸ್ವಪ್ ಸ್ವಪ್ನಾ ಸುಬ್ರತೋ ರಾಯ್ ಅವರು ಕೂಡ ಇವ್ರ ಜೊತೆ ಇರೋದಿಲ್ಲ. ಮಗನಾದಂಥ ಸುಶಾಂತೋ ಸುಬ್ರತೋ ರಾಯ್ನೂ ಇರಲ್ಲ, ಸೀಮಂತೋ ಸುಬ್ರತೋ ರಾಯ್ ಇಬ್ಬರು ಕೂಡ ಕೈ ಎತ್ಬಿಡ್ತಾರೆ. ಈತ ಕೊನೆಗಾಲದಲ್ಲಿ ಏಕಾಂಗಿಯಾಗಿ ನರಳಿ ನರಳಿ ವೇದನಾಮಯವಾದ ಜೀವನದಿಂದ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗ್ತಾರೆ. ಯಾಕೆ ಇಷ್ಟೆಲ್ಲ ವಿವರವಾಗಿ ಹೇಳಿದೆ ನಾನು? ಯಾಕೆಲ್ಲ ಇಷ್ಟೆಲ್ಲ ವಿವರವಾಗಿ ಹೇಳಿದೆ ಅಂತಂದರೆ, ಈಗ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಅತ್ಯ ಭಾಳ ವ್ಯತ್ಯಾಸ, ಜಗಜಾಂತರವಾಗಿರುವಂಥದ್ದು. ಅರವಿಂದ್ ಕೇಜ್ರಿವಾಲ್ ಹೋಗಿರೋದು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲಿಗೆ. ಈ ದೇಶದ ಜನಪ್ರತಿನಿಧಿಯಾದ ವ್ಯಕ್ತಿ ಪ್ರತಿನಿಧಿ ಆಗಿರುವಂಥ ವ್ಯಕ್ತಿ ಜನರಿಗೆ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಿರುವವನಾಗಿರಬೇಕು ಮತ್ತು ಈ ಜನರಿಗೆ ವಂಚನೆ ಮಾಡುವಂಥವನಾಗಿರಬಾರ್ದು. ಸುಬ್ರತೋ ರಾಯ್ ಒಬ್ಬ ಉದ್ಯಮಿ, ವ್ಯವಹಾರದ ಮೂಲಕ ವಂಚನೆ ಮಾಡಿದ್ದು. ಈ ಮನುಷ್ಯ ಸೇವೆ ಮಾಡ್ತೀನಿ ಅಂತ ಬಂದಿದ್ದು. ಜನರು ಈತನನ್ನು ನಂಬಿದ್ಯಾಕೆ? ನಿರಪೇಕ್ಷವಾಗಿ ಸೇವೆ ಮಾಡ್ತೀನಿ, ಈ ದೇಶದಲ್ಲಿ ಭ್ರಷ್ಟ ವ್ಯವಸ್ಥೆ ಇದೆ, ಭ್ರಷ್ಟ ವ್ಯವಸ್ಥೆಯಲ್ಲಿ ಇರೋರನ್ನೆಲ್ಲ ಜೈಲಿಗೆ ಹಾಕ್ತೀನಿ ಅಂತ ಫೈಲ್ ಹಿಡ್ಕೊಂಡು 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 ಶೈಲಾ ದೀಕ್ಷಿತಿಂದ ಹಿಡಿದು ಎಲ್ಲರನ್ನೂ ಜೈಲಿಗೆ ಕಳಿಸ್ತೇನೆ ನಾನು ಬಂದು ಬಂದ ತಕ್ಷಣ ಅಂತ ಹೇಳಿದ ಮನುಷ್ಯ ಮುಂದೆ ತಾನೇ ಭ್ರಷ್ಟಾತಿ ಭ್ರಷ್ಟನಾಗಿ ಹೊರಹೊಮ್ಮಿದಂಥವನು. ಈಗ ಚಾರ್ಜಸ್ ಇರೋದು ಈತನ ಮೇಲೆ ಭ್ರಷ್ಟಾಚಾರ ಹಗರಣದ್ದು, ಮನಿ ಲಾಂಡ್ರಿಂಗ್ ಕೇಸು, ಈ ದೇಶದ ಎಕಾನಮಿಯನ್ನು ವ್ಯತ್ಯಾಸ ಮಾಡುವಂಥ ಮನಿ ಲಾಂಡ್ರಿಂಗ್ ಕೇಸ್ ಇವ್ರ ಮೇಲಿದೆ, ಪಿ ಎಮ್ ಎಲ್ ಆ್ಯಕ್ಟ್ ಪ್ರಕಾರ ಹಾಕಿರುವಂಥ ಕೇಸು. ಈತನಿಗೂ ಸುಬ್ರತೋ ರಾಯ್ಗೂ ಯಾವ ರೀತಿಯ ಸಂಬಂಧ ಅಂತ ನನಗೆ ದಯವಿಟ್ಟು ಹೇಳಬೇಕು. ಹೇಗೆ ಯಾಕೆ ಇವರಿಗೆ ವ್ಯವಸ್ಥೆಯನ್ನು ಕೊಡಬೇಕು? ಇನ್ನೊಬ್ಬ ರಾಜಕಾರಣಿ ವಿಚಾರವನ್ನು ಹೇಳ್ಬಿಡ್ತೀನಿ, ಸ್ವಲ್ಪ ಸುದೀರ್ಘ ಆದರೂ ದಯವಿಟ್ಟು ನೋಡಬೇಕು, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳು. ಪಿ ವಿ ನರಸಿಂಹರಾವ್ ಮಾಜಿ ಪ್ರಧಾನಮಂತ್ರಿ, ಅವ್ರ ಮೇಲೆ ಕೂಡ ಅವರ ಅಲ್ಪಮತದ ಸರ್ಕಾರ ಇದ್ದಾಗ ವಿಶ್ವಾಸ ವಿಶ್ವಾಸಮತದಲ್ಲಿ ಗೆಲ್ಲಬೇಕು ಅಂತ ಅವ್ರು ಏನು ಮಾಡ್ತಾರೆ ಅಂತಂದರೆ, ಜಾರ್ಖಂಡ್ ಮುಕ್ತಿ ಮೋರ್ಚಾದ ಸಂಸದರೇನಿದ್ದಾರೆ ಅವರಿಗೆ ದುಡ್ಡು ಕೊಟ್ಟು ಅವರನ್ನು ಖರೀದಿ ಮಾಡಿಬಿಡ್ತಾರೆ. ಖರೀದಿ ಮಾಡಿ ವಿಶ್ವಾಸಮತದ ಪರವಾಗಿ ಮತಗಳನ್ನು ಹಾಕಿ ಅಂತ ಕೇಳ್ಕೊತಾರೆ. ಅದು ಯಾವಾಗ ಈ ರೀತಿ ಮತಗಳನ್ನು ಹಾಕ್ಸ್ಕೋತಾರೋ ಸರ್ಕಾರವೇನು ಅಲ್ಪಮತದ ಸರ್ಕಾರ ಉಳ್ಕೊಂಡ್ಬಿಡುತ್ತೆ, ಸರ್ಕಾರ ವಿಸರ್ಜನೆ ಆಗೋದಿಲ್ಲ, ಬೀಳೋದಿಲ್ಲ, ಅವಿಶ್ವಾಸ ಮತ ಫೇಲ್ ಆಗುತ್ತೆ. ಫೇಲ್ ಆದಂಥ ಸಂದರ್ಭದಲ್ಲಿ ಮುಂದೆ ಇದು ಕೇಸ್ ಆಗತ್ತೆ, ಭ್ರಷ್ಟಾಚಾರ ಪ್ರಕರಣ. ಜಾರ್ಖಂಡ್ ಮುಕ್ತಿ ಮೋರ್ಚಾದ ಈ ಅಲ್ಪಮತ ಸರ್ಕಾರ ಆಗಲಿಕ್ಕೆ ದುಡ್ಡು ಕೊಟ್ಟಿರುವಂಥ ಪ್ರಕರಣದ ಮೇಲೆ ಇವರನ್ನು ದೋಷಿ ಅಂತ ತೀರ್ಮಾನ ಮಾಡಾಗುತ್ತೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ. ದೋಷಿ ಅಂತ ಸಾಬೀತಾದಂಥ ಸಂದರ್ಭದಲ್ಲಿ ಮೂರು ವರ್ಷದ ಜೈಲು ಶಿಕ್ಷೆ ಆಗುತ್ತೆ ಪಿ ವಿ ನರಸಿಂಹರಾವ್ ಅವ್ರಿಗೆ. ಪಿ ವಿ ನರಸಿಂಹರಾವ್ ಒಬ್ಬ ಮಾಜಿ ಪ್ರಧಾನಿ, ಜೊತೆಗೆ ಅವರಿಗೆ S P G security facility ಇರುತ್ತೆ. ಹೀಗಿರುವಂಥ ವ್ಯಕ್ತಿಯನ್ನು ಎಲ್ಲಿಡಬೇಕು? ತಿಹಾರ್ ಜೈಲಿನ ಯಾವುದೇ ಸೆಲ್ಲಿನಲ್ಲಿ ಇಡೋಕ್ಕಾಗೋದಿಲ್ಲ, ಈತನಿಗೆ ಅಂಗರಕ್ಷಕರಿದ್ದಾರೆ. ಹಾಗಾದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ದಿಲ್ಲಿಯ I P I T B P ಮೆಸ್ಸಿನಲ್ಲಿ ಇವರಿಗೆ ಒಂದು ಕೋಣೆಯನ್ನು ಸಿದ್ಧಪಡಿಸಲಾಗತ್ತೆ. ಬಾತ್ರಾ ಹಾಸ್ಪಿಟ್ಲ್ ಎದುರುಗಡೆ ಇರುವಂಥದ್ದು. ಅಲ್ಲಿ ಸಿದ್ಧಪಡಿಸಿ ಇವ್ರನ್ನ ಅಲ್ಲಿಗೆ ತೊಗೊಂಡೋಗಿ ಅಲ್ಲಿ ಜೈಲು ಅಂತ ಮಾಡಿ ಅವ್ರನ್ನ ಅಲ್ಲಿ ಕೂಡ್ಸೋಣ, ಅಲ್ಲಿ ಇಡೋಣ ಇವ್ರನ್ನ, ಮೂರು ವರ್ಷ ಜೈಲು ಶಿಕ್ಷೆ. ಮುಂದೆ ಏನಾಗುತ್ತೆ, ಅಷ್ಟೊತ್ತಿಗೆ ಈ ಇವರಿಗೆ ಜೈಲಿಗೆ ಹೋಗುವ ಪ್ರಸಂಗ ಬರಲ್ಲ, ಜಾಮೀನು ಲಭ್ಯ ಆಗಿಬಿಡುತ್ತೆ. ಹೀಗಾಗಿ ಆ ಸೆಲ್ಲನ್ನು ಇವ್ರಿಗೋಸ್ಕರ ಬಳಸಲಾಗೋದಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಹಾಗಲ್ಲ ಇದು. ಈಗ ಟ್ರಯಲ್ ನಡೀತಾ ಇರುವಂಥ ಕೇಸು. ನಾನು ನಿಮ್ಗೆ ಈಗಾಗಲೇ ಹೇಳಿದಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾವತ್ತು ದೋಷಿ ಅನ್ನುವ ಮೂಲಕ ಆತನನ್ನು ಒಳಗಾಕಲಾಗತ್ತೆ. ಅದಾದ ಮೇಲೆ ಆತ ನಿರ್ದೋಷಿ ಅಂತ ಸಾಬೀತುಪಡಿಸಬೇಕು. ಅಲ್ಲಿಯವರೆಗೂ ಈತ ಜೈಲಿನಲ್ಲಿರೋದು ಅನಿವಾರ್ಯ. ಮತ್ತು ಈತ ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿ ಆಗಿರೋದ್ರಿಂದ ಈತ ಅಧಿಕಾರದಿಂದ ನಿರ್ಗಮಿಸಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಅಲ್ಲಿ ಪಿ ವಿ ನರಸಿಂಹರಾವ್ ಅವರು ಅಧಿಕಾರದಲ್ಲಿರಲಿಲ್ಲ, ಮಾಜಿ ಪ್ರಧಾನಿಯಾಗಿದ್ದರು. ಆದ್ದರಿಂದ ಅವ್ರಿಗೆ ವ್ಯವಸ್ಥೆ ಮಾಡಲಾಯಿತು. ಇಲ್ಲಿ ಈ ಮನುಷ್ಯ ಅಧಿಕಾರದಲ್ಲಿರುವಂಥ ಮನುಷ್ಯ, ಒಂದು ಪಕ್ಷ ಪಕ್ಷದ ಮುಖ್ಯಸ್ಥನಾಗಿರುವಂಥ ಮನುಷ್ಯ, ಮತ್ತು ಇವರಲ್ಲಿಯೇ ಬೇಕಾದಷ್ಟು ಜನ ಲೀಡರ್ ಇರುವಂಥ ಸಂದರ್ಭದಲ್ಲಿ ಅನಿವಾರ್ಯತೆಯಿಂದ ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ಅಗತ್ಯತೆ ಇರೋದಿಲ್ಲ. ಎರಡನೇದಾಗಿ, ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡುವಂಥ ವ್ಯಕ್ತಿ ನಿರ್ಲಜ್ಜನಾಗಿ ನನಗೆ ಸೌಕಾ ನನಗೆ ಅವಕಾಶಗಳನ್ನ ಮಾಡಿಕೊಡಿ, ನನಗೆಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಡಿ ಅಂತ ಕೇಳಲಿಕ್ಕಾಗೋದಿಲ್ಲ. ಇದು ಸಂವಿಧಾನಕ್ಕೆ ಬ ಅಪಚಾರ ಮಾಡಿದ ಹಾಗಿದು. ಸಂವಿಧಾನದಲ್ಲಿ ಈ ರೀತಿ ಜೈಲಿನಲ್ಲಿರೋರು ಅಧಿಕಾರ ನಡೆಸಬೇಕು ಅಂತ ಎಲ್ಲೂ ಉಲ್ಲೇಖವನ್ನೇ ಮಾಡಿಲ್ಲ ಅಂದರೆ ಆ ರೀತಿ ಆಲೋಚನೆಯನ್ನು ಸಂವಿಧಾನ ತಜ್ಞರು ಅವತ್ತಿನ ದಿವಸ ಮಾಡಿಲ್ಲ ಮಾಡಿರಲಿಲ್ಲ. ಇವತ್ತು ಈ ಕಾಲಘಟ್ಟದಲ್ಲಿ ನಿರ್ಲಜ್ಜರು ರಾಜಕಾರಣಕ್ಕೆ ಬಂದಿರೋದ್ರಿಂದ ಈ ಸಮಸ್ಯೆ ಉದ್ಭವಿಸಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.